Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನೋಡಿ, ನಮ್ಮ ಹತ್ರ ಎಷ್ಟೇ ಯೋಗ್ಯತೆ ಇರಬಹುದು, ಎಷ್ಟೇ ಟ್ಯಾಲೆಂಟು, ಕುಂಬಳಕಾಯಿ ಗಾತ್ರ ಇಲ್ಲ ಆನೆ ಗಾತ್ರದ ಟ್ಯಾಲೆಂಟ್ ಇದ್ರು, ಏ ಅವನ ಟ್ಯಾಲೆಂಟ್ ಏನು ಗೊತ್ತೇನೋ, ಎಂಥ ವಿದ್ವತ್ತು ಗೊತ್ತೇನೋ, ಎಂಥ ಪಂಡಿತೋತ್ತಮ ಗೊತ್ತೇನೋ ಅಂತೆಲ್ಲ ಹೇಳ್ತಿರ್ತಾರೆ. ನೆನಪಿಟ್ಕೊಳ್ಳಿ, ಎಷ್ಟೇ ದೊಡ್ಡ ಟ್ಯಾಲೆಂಟ್ ಇದ್ರು, ಇದನ್ನ ನಾನು ಹೇಳಿಲ್ಲ, ಖುದ್ದು ಸಂಜಯ ಹೇಳೋದು ಧೃತರಾಷ್ಟ್ರನೇ. ದೊರೆ, ನಮ್ಮ ಬಳಿ ಎಷ್ಟೇ ಇದ್ರೂ ಗುಲಗಂಜಿಯಷ್ಟು ಅದೃಷ್ಟ ಇಲ್ಲ ಅಂದ್ರೆ ನಮ್ಮ ಟ್ಯಾಲೆಂಟ್ ಎಲ್ಲ ನೀರಿನ ಪಾಲು. ನೀರಲ್ಲಿ ಹೋಮ ಮಾಡ್ದಾಗೆ, ಸಮುದ್ರದಲ್ಲಿ ಹುಳಿ ಹಿಂಡಿದಾಗೆ ಮುಗಿದು ಹೋಯಿತು. ನನ್ನ ಬಳಿ ಭೀಷ್ಮರಿದ್ದಾರೆ, ನನ್ನ ಬಳಿ ದ್ರೋಣರಿದ್ದಾರೆ, ನನ್ನ ಬಳಿ ಕೃಪಾಚಾರ್ಯರಿದ್ದಾರೆ, ಕರ್ಣನಿದ್ದಾನೆ, ದುರ್ಯೋಧನ ಇದ್ದಾನೆ, ದುಶಾಸನ ಇದ್ದಾನೆ, 100 ಮಕ್ಕಳ ತಂದೆ, ಬಲಾಢ್ಯ, ಯಾವ ಟ್ಯಾಲೆಂಟ್, ಎಷ್ಟೇ ಶಕ್ತಿ ಇದ್ದರೂ, ಎಷ್ಟೇ ದುಡ್ಡಿದ್ದರೂ, ಎಷ್ಟೇ ಅಧಿಕಾರವಿದ್ದರೂ, ಎಷ್ಟೇ ಬ್ಯಾಕ್ಗ್ರೌಂಡ್ ಇದ್ದರೂ ಭಗವಂತನ ಅನುಗ್ರಹವಿಲ್ಲದೆ ನಾವು ಗೆಲ್ಲುವುದಿಲ್ಲ. ಅದನ್ನೇ ಅದೃಷ್ಟ ಅನ್ನೋದು. ತುಂಬ ಜನ ಹೇಳ್ತಿರ್ತಾರೆ, ಗುರುಗಳೇ ನಾವೆಷ್ಟು ಕಷ್ಟಪಡ್ತಿದ್ದೀವಿ ಗೊತ್ತಾ, ಏನು ಓದ್ಕೊಂಡಿದ್ದೇನೆ ಗೊತ್ತಾ, 10-10 ವರ್ಷ, 20-20 ವರ್ಷ ನಾನು ಈ ಪಯಣದಲ್ಲಿದ್ದೇನೆ, ಈ ಜರ್ನಿಯಲ್ಲಿದ್ದೇನೆ, ಬಟ್ ನನಗೆ ಸಿಗ್ಲಿಲ್ಲ. ಅವ್ನು ನಿನ್ನೆ ಮೊನ್ನೆ ಬಂದು ಅವ್ನು ಸೂಪರ್ ಸ್ಟಾರ್ ಆಗ್ಬಿಟ್ಟು ಅವನಿಗೆ ಪೊಸಿಷನ್ ಬಂದ್ಬಿಡ್ತು. ಮೊನ್ನೆ ನೋಡಿ 14 ವರ್ಷದ ಹುಡುಗ ಆಡದಂಥ ಆಟ ಬೆಕ್ಕಸ ಬೆರಗು. ಆ ಟೀಮ್ನ ಕ್ಯಾಪ್ಟನ್ ಆಗಿ ಕೂತಿರೋನು ಹೀಗೆ ಮುಖ ನೋಡ್ತಾ ಇದ್ದಾನೆ. ಎಲ್ಲರೂ ಸಂಭ್ರಮದಿಂದ ಕುದೀತಿದ್ರೆ ಅವನ ಕೈಲಿ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಅಲ್ಲೊಂದು ಫೋಟೋ, ಅವನು ಹೀಗೆ ಕೂತ್ಕೊಂಡು ಈ ಥರ ಮುಖ ತಿರುಗಿಸ್ತಾನೆ. ಇದು ನಮ್ಮಲ್ಲಿರೋ ಒಂದು ಇನ್ನೊಂದು ದೊಡ್ಡ ದೌರ್ಬಲ್ಯ. ಯಾಕೆ ಗೊತ್ತರ ಸಕ್ಸಸ್ ಆಗ್ತಿಲ್ಲ? ನಮಗೆ ನಮ್ಮ ಕೆಲಸದ ಮೇಲೆ ಗಮನಕ್ಕಿಂತ ಪಕ್ಕದಲ್ಲಿರೋರ ಕೆಲಸದ ಮೇಲೆ, ಅವರ ಒಂದು ವ್ಯವಸ್ಥೆಗಳ ಮೇಲೆ ಗಮನ ಜಾಸ್ತಿ.
ಅವನೇನು ಮಾಡ್ತಾವನೆ, ಅವನೇನು ಮಾಡ್ತಾವನೆ ಅನ್ನೋದೇ. ಅಬ್ಬೋ ನೋಡ್ದ, ಆ ಲಕ್ಕಲ್ಲಿ ಹೊಡೆದಿರೋದು ಬೇಡ, ನೀನು ಹೊಡಿಯಪ್ಪ. ಅದನ್ನೇ ಲಕ್ ಅನ್ನೋದೇ ಅದೃಷ್ಟ. ಗುಲಗಂಜಿ, ಒಂದು ಗುಲಗಂಜಿ ಎಷ್ಟು ಅದೃಷ್ಟವಿದ್ರೇನೆ ಏನೇ ಟ್ಯಾಲೆಂಟ್ ಇರ್ಬೋದು, ಸಾಧ್ಯವೇ ಇಲ್ಲ. ಹೇಳ್ತೀವಿ ನಾನು ಲೆಜೆಂಡ್ ಗೊತ್ತಾ, ನಾನು ಆಗಾಗ ಅಹಂಕಾರದಿಂದ ಹೇಳ್ತಿರ್ತೇನೆ, ನಿಮ್ಮ ಮುಂದ್ಗಡೆ ನಾನು ಯಾಕೆ ಮುಚ್ಚಾಡ್ಲಿ. ಶಂಕರಾಚಾರ್ಯರ ಪಾದದಾಣೆಗೂ ಹೇಳ್ತಾನೆ, ನಾನು ನಿತ್ಯ ಆರಾಧಿಸುವ ಮಹಾಗುರು ಇಲ್ಲೇ ಇದ್ದಾರೆ ಫೋಟೋ. ಹಮ್ ಗಲ್ಲಿ ಪೇ ನೈ, ಹಮ್ ದಿಲ್ಲಿ ಪೇ ನೈ, ಹಮ್ ಉಸ್ಕೋ ಪಾರ್ ಕರ್ ಚುಕೆ ಅಂತೆಲ್ಲ. ಎಲ್ಲಿ ನಿಂತಿದ್ದೆ ನನಗೆ ಗೊತ್ತಿದೆ, ಯಾವ ಜೋಳಿಗೆ ಹಿಡ್ಕೊಂಡು ನಿಂತಿದ್ದೆ ನನಗೆ ಗೊತ್ತಿದೆ, ಭವತಿ ಭಿಕ್ಷಾಂದೇಹಿ ಅಂತ ಎಲ್ಲಿ ನಿಂತಿದ್ದೆ ನನಗೆ ಗೊತ್ತಿದೆ, ನನ್ನ ಯೋಗ್ಯತೆ ನನಗೆ ಗೊತ್ತಿದೆ. ಮಕ್ಕಳು ನಿಮ್ಮ ಮುಂದ್ಗಡೆ ಮುಚ್ಚಿಡೋದಿಲ್ಲ. ಇವತ್ತು ಎಲ್ಲೋ ಕರೀತಾರೆ, ಎಂತೆಂಥವ್ರು ಕರೀತಾರೆ, ಎಂತೆಂಥವ್ರಿಗೂ ದಾರಿ ಮಾರ್ಗದರ್ಶನ ಅಂತಾರೆ. ಅದು ನನ್ನದಲ್ಲ, ಏನೋ ಆಗಿದ್ದಾರೆ ಅಂತ. ಇವತ್ತಿಗೆ ಒಬ್ಬರು ಒಂದು 50-60 ಕೋಟಿಯ ವ್ಯವಹಾರ ಅವ್ರು ಮಾಡ್ತಿದ್ದಂಥ ಒಂದು ಸಂದರ್ಭ, ಸುಮಾರು ಒಂದು 28 ವರ್ಷಗಳ ಹಿಂದಿನ ಭೇಟಿ, ಅವ್ರಿಗೊಂದು ಮಾರ್ಗದರ್ಶನ. ಇವತ್ತವರು ಅದರ ಒಂದು ಲೆಕ್ಕ ಇಲ್ಲ, ಲೆಕ್ಕ ಹಾಕಲಾರೆವು. ಕಡಿಮೆ ಅಂದರೂ 45,000 ಶಾಲೆಗಳಿಗೆ ಫಂಡ್ ಮಾಡಿದ್ದಾರೆ ಗ್ಲೋಬಲಿ, ಗ್ಲೋಬಲ್ ಸ್ಕೂಲ್ಸು ಲೆಕ್ಕ ಹಾಕೊಳ್ಳಿ ಅವ್ರ ಫಂಡಿಂಗ್ ಕೆಪಾಸಿಟಿ. ಕಡಿಮೆ ಅಂದರೂ ಒಂದು 13,000 ರಿಂದ 15,000 ಆಸ್ಪತ್ರೆಗಳಿಗೆ ಗ್ಲೋಬಲ್ ಆಸ್ಪತ್ರೆಗಳು ಫಂಡ್ ಮಾಡಿರ್ತಕ್ಕಂಥ ವ್ಯಕ್ತಿ. ಲೆಕ್ಕ ಹಾಕೊಳ್ಳಿ, ಗ್ಲೋಬಲ್ ಆಸ್ಪತ್ರೆಗಳು ಅಂದರೆ ಇನ್ವೆಸ್ಟ್ಮೆಂಟ್ ಯಾವ ಮಟ್ಟದ್ದು. ಅಂಥವರಿಗೆ ಮಾರ್ಗದರ್ಶನ, ಅವರ ಜೊತೆಲಿ ಕುಳಿತು ಮಾತುಕತೆ, ನಾನು ಯಾರು ಅಂತ ಆಗಾಗ ಕುಳಿತು ಅಮ್ಮನವ್ರ ಹತ್ರ ಹಾಗೇ ಕೂತಿರ್ತಾರೆ. ಒಂದೊಂದು ಸಮಯ ನನ್ನ ಧರ್ಮಪತ್ನಿ, ನಿಮ್ಗೆ ಈ ಭೂಮಿ ಮೇಲೆ ಪ್ರಜ್ಞೆ ಇಲ್ಲ, ಪಕ್ಕದಲ್ಲಿ ಯಾರಿದ್ದಾರೆ, ಇಲ್ಲೇನು ನಡೀತಿದೆ, ಅಲ್ಲೇನು ನಡೀತಿದೆ, ಇದೇನು ನಡೀತಿದೆ, ಅದು ಇದು ಅಂತಿದ್ರೆ ಏನೂ ಗೊತ್ತಿಲ್ಲ. ನಿಜವಾಗ್ಲೂ ಸುಮ್ಮನೆ ನಿಮ್ಮ ಮುಂದ್ಗಡೆ ಮಾತಾಡೋ ಹಾಗೆ ಕೂತಿರ್ತಾನೆ, ಬಟ್ ಒಳಗಡೆ ನಾನು ಇನ್ಯಾವುದು ಭಗವಂತನನ್ನ ಧ್ಯಾನಿಸ್ತಿರ್ತೇನೆ. ಯಾರು ನಾನು, ನನಗೆ ಹೇಗೆ ಈ ಥರದ್ದೊಂದು, ಯಾವುದಕ್ಕೂ ಅತೀತನಲ್ಲ, ಇಂಥದ್ದ, ಇಂಥ ಶಕ್ತಿಯ, ಇಂಥ ಒಂದು ಇದುವ, ಅವರ ಜೊತೆ ನಾನು ಕುಳಿತಿದ್ದೇನಾ, ಅವರಿಗೆ ಗೈಡೆನ್ಸ ಹೇಳ್ಕೊಡೋದ, ದಾರಿ ಹೇಳೋದ, ಏನು ಭಗವಂತ ಅನ್ನತಕ್ಕಂಥದ್ದು. ಆ ಥರದ್ದು ಸಾವಿರಾರು ಮಂದಿ. ಆ ಗುಲಗಂಜಿ ತೂಕದಷ್ಟು ಅದೃಷ್ಟವಿಲ್ಲದಿದ್ದರೆ ಇಷ್ಟೇ ಹೇಳಬಲ್ಲೆ. ನನ್ನ ಹತ್ರ ಟ್ಯಾಲೆಂಟ್ ಇಲ್ಲ ಮಕ್ಕಳು, ಈಗ ಹೇಳ್ತೇನೆ ನೋಡಿ, ನನ್ನ ಹತ್ರ ಟ್ಯಾಲೆಂಟು, ಈ ಥರ ಶಾರ್ಟ್ ಕಟ್ಟು, ಅಡ್ಡದಾರಿ, ಅಡ್ಡಗೋಡೆ, ಅಡ್ಡ ಮಾತು, ಬೇರೆ ಇನ್ನೇನೋ ಕಲಬೆರಕೆ, ಇನ್ಯಾವುದೋ ಬೊಗಳೆ, ಇನ್ಯಾವುದೋ ಒಂದು ಸುಳ್ಳಿನ ಕಂತೆ ಖಂಡಿತ ಗೊತ್ತಿಲ್ಲ. ದೇವಿ ಆಜ್ಞೆಯಿಂದಲೇ ನಡೀತಿರೋದು ಇಷ್ಟೇ ಹೇಳಬಲ್ಲೆ. ಒಂದು ನನ್ನ ಹೇತು ತಂದೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಿರೋದಕ್ಕೆ ಆ ತಾಯಿ.
ಆ ತಾಯಿ ಏನು ಪುಣ್ಯ ಮಾಡಿದ್ಲು, ಎಲ್ಲ ನನಗೆ ಹರಿದ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ಎಲ್ಲ ದಾರಿ ಎಳೆದ್ಬಿಟ್ಟು ನನ್ನೊಬ್ಬನಿಗೆ ಕೊಟ್ಟು ಹೋಗ್ಬಿಟ್ಟಿದ್ದಾಳೇನೋ ಅಂತ ಆಗಾಗ ಸಂಕಟ ಪಡ್ತಾನೆ. ಯಾಕಂದ್ರೆ ನನ್ನ ಒಡ ಹುಟ್ಟಿದವರು, ಅಕ್ಕ ತಂಗಿ ಎಲ್ಲಾನು ನೋಡ್ತೀನಲ್ವ, ಎಲ್ಲೋ ಒಂದು ಸಂಕಟ. ನನಗೆ ಮಾತ್ರ ಏನೋ ಮಾಡಿದ್ದೇನೆ ಈ ಮನೆಗೆ, ಈ ಮನೆತನಕ್ಕೆ, ಹಿಂದಿನ ಜನ್ಮದಲ್ಲಿ ಏನೋ ಮಾಡಿದ್ದೇನೆ, ಅದು ನನ್ನ ತಾಯಿ ಮೂಲಕ ಆಕೆ ಹೊಟ್ಟೆಲಿ. ಇನ್ನೊಂದು ಆ ಗುರು ಹಿರಿಯರು, ಮೂರನೇದು ಆ ವಾಗ್ದೇವಿ, ನಾಲ್ಕನೇದು ನೀವು. ನಾಲ್ಕು ಪಿಲ್ಲರ್ಗಳಿದ್ರೆ ಮನುಷ್ಯ ಗೆದ್ದು ಬಿಟ್ಟ ಅಂತಾರಲ್ವ, ಆ ನಾಲ್ಕಿದೆ ಸತ್ಯ. ಇದು ನಾನಲ್ಲ, ನನ್ನದಲ್ಲ, ಏನದಲ್ಲ. ಹೌದು, ನಮ್ಮಲ್ಲಿ ಮೂಟೆಗಟ್ಟಲೆ ಟ್ಯಾಲೆಂಟ್ ಇರಬಹುದು, ಮೂಟೆಗಟ್ಟಲೆ. ಅದು ಗುಲಗಂಜಿ ತೂಕದಷ್ಟು ಅದೃಷ್ಟವಿಲ್ಲದಿದ್ದರೆ ನಿಮ್ಮನ್ನ ಎತ್ತಿ ಎಲ್ಲೋ ಬಿಸಾಕಿಟ್ಟಿರುತ್ತೆ. ನೀವು ಏನು ಮಾಡಿದರೂ ಪ್ರಯೋಜನವಿಲ್ಲ. The most highly talented man sitting in the corner. ನಾನು ನೋಡಿದ್ದೇನೆ, ನನ್ನ ಕಾಲೇಜ್ ದಿನಗಳಲ್ಲಿ ಗೋಲ್ಡ್ ಮೆಡಲ್ ತೆಗೆದುಕೊಂಡಂಥ ವ್ಯಕ್ತಿ, ಸ್ಕೂಲ್ ಡೇಸಲ್ಲಿ ಗೋಲ್ಡ್ ಮೆಡಲ್ ತೆಗೆದುಕೊಂಡಂಥ ವ್ಯಕ್ತಿಗಳು, ಮ್ಯಾನೇಜ್ಮೆಂಟ್ ಓದುವಾಗ ಗೋಲ್ಡ್ ಮೆಡಲ್ ತೆಗೆದುಕೊಂಡಂಥ ವ್ಯಕ್ತಿಗಳು, ನಾನು ಹಾಗೇ ನೋಡ್ತಿದ್ದೆ ಅವರನ್ನು. ಜೀವನದಲ್ಲಿ ಒಮ್ಮೆ ಆದರೂ ಆ ಥರ ವೇದಿಕೆ ಹತ್ಲಿಕ್ಕೆ ಆಗುತ್ತಾ ಅಂತ. ನಿಮ್ಮ ಮುಂದುಗಡೆ ನಾನು ಹತ್ತದ ವೇದಿಕೆ ಇಲ್ಲ. ಅದಕ್ಕೆ ವೇದಿಕೆಗಳಿಗೆ ಹೋಗೋದೇ ಬಿಟ್ಬಿಟ್ಟೆ. ಆ ಭಗವಂತನವೇ ಅವನೇ ಕರ್ಕೊಬಿಟ್ಟಿದ್ದಾನೆ ಅಂತ ಪರಿಪೂರ್ಣ ಸತ್ಯ ಹೇಳ್ತಾನೆ. ನಿಮ್ಮ ಪಾದದಾಣೆಗೂ ನನ್ನಲ್ಲಿ ಟ್ಯಾಲೆಂಟ್ ಇಲ್ಲ, ಎಲ್ಲವೂ ಆ ವಾಗ್ದೇವಿ ಹಾಕಿರುವಂಥ ಭಿಕ್ಷೆ, ಆ ಗುಲಗಂಜಿ ತೂಕದ ಅದೃಷ್ಟ, ಯೋಗ್ಯತೆ ಏನೇ ಇರ್ಬೋದು. ಕೆಲವರು ಕೊರಗೋದು ನಾನು ನೋಡ್ತೇನೆ, ಗುರುಗಳೇ ಏನು ಇವ್ರದ್ದು ಈ ಸಾಮ್ರಾಜ್ಯ ಹೆಂಗ್ ಕಟ್ಟಿಬಿಟ್ರು, 100 ಕೋಟಿ 1000 ಕೋಟಿ, ನಾವು 30 ವರ್ಷದಿಂದ 50 ವರ್ಷದಿಂದ ನಮ್ಮ ತಾತ ಮುತ್ತಾತಂದಿರ ಕಾಲದಿಂದಲೂ ಹೋಟೆಲ್ ನಡೆಸ್ತಿದ್ದೇವೆ. ಕೆಲವನ್ನ ನೀವು ನೋಡಿ, ಮೊನ್ನೆ ಕೂಡ ಒಂದು ಕಾರ್ಯಕ್ರಮಕ್ಕೆ ಎಲ್ಲೋ ಹೋಗ್ಬೇಕಾಗಿತ್ತು. ಒಂದು 30-40 ಬ್ರಾಂಚ್ ಇರತಕ್ಕಂಥ ಹೋಟೆಲ್, ಜೊತೆಲಿ ಆತ್ಮೀಯರಿದ್ರು. ಅಲ್ಲೂ ನಿಮಗೆ ಇಷ್ಟ ಆಗುತ್ತೆ ಬನ್ನಿ ಗುರುಗಳೇ, ಇಂಥ ಹೋಟೆಲ್ ಅಂತ ಹೆಸರು ಹೆಸರು. ಸರಿ ಹೋದೆ. ನಿಜವಾಗ್ಲೂ ಹೇಳ್ತೇನೆ, ಒಂದು ಬೋಂಡ ಸೂಪ್ ತಗೊಂಡೆ, ತೃಪ್ತಿಯೇ ಇಲ್ಲ. ಪ್ರಚಾರ ಅಷ್ಟೇ, ಹೆಸರಷ್ಟೇ, 30-40 ಬ್ರಾಂಚ್ ಮಾಡಿದ್ದಾರೆ, ಹೊಟ್ಟೆಲ್ಲ ಹೊಡೆದೋಯ್ತು, ಜನವೂ ಇಲ್ಲ, ಆ ಆಂಬಿಯನ್ಸ್ ಇಲ್ಲ, ಆ ಒಂದು ಪ್ರೆಸೆಂಟೇಷನ್ ಇಲ್ಲ. ಅವ್ರು ಹೇಳೋದು, ಮೊನ್ನೆ ಮೊನ್ನೆ ಬಂದವರು ಇವರು ಯಾರೋ ಇಂಥ ಕೋಟಿಗಳು ವ್ಯವಹಾರ ಮಾಡ್ತಿದ್ದಾರಲ್ಲ ಅದು ಹೇಳ್ತಾರೆ ಮಕ್ಕಳು.
ನಿಜ, ಅದು ಭಗವಂತನ ಆಜ್ಞೆ. ನಮ್ಮಲ್ಲಿ ಯೋಗ್ಯತೆ ಎಷ್ಟೇ ಇರ್ಬೋದು, ಪರಿಶ್ರಮ ಎಷ್ಟೇ ಇರ್ಬೋದು, ಓದು ಎಷ್ಟೇ ಇರ್ಬೋದು, ಜ್ಞಾನ ಎಷ್ಟೇ ಇರ್ಬೋದು, ನಮ್ಮ ತಾತ ಇದು, ನಮ್ಮ ತಂದೆ ಇದು, ಆ ಆ ಆ ಅಂತೆಲ್ಲ ಹೇಳ್ತಿರ್ತಾರೆ, ನಿಜವೇ. ಆದ್ರೆ ಆ ಸ್ಥಾನ ಗತ್ತು ತೂಕ ಪಡೆಯಲಿಕ್ಕೆ, ಆ ಒಂದು ಅರಸೊತ್ತಿಗೆ ಕೊಡಲಿಕ್ಕೆ, ಅಂಥದೊಂದು ಗೌರವಾದರಗಳನ್ನು ಪಡೆಯಲಿಕ್ಕೆ ಆ ಗುಲಗಂಜಿ ಎಷ್ಟಾದರೂ, ಯಾಕಂದ್ರೆ ನೀವು ನೋಡಿ ಕಲಾ ಮಾಧ್ಯಮ ನೋಡಿ, ಒಂದು ಉದಾಹರಣೆ, ಒಂದು ರಾಜ್ಕುಮಾರ್ ಇರ್ಬೋದು. ರಾಜ್ಕುಮಾರ್ ಬಂದ ಕಾಲಕ್ಕೆ ಕಲ್ಯಾಣ್ ಕುಮಾರ್ ಯಾರು ಅಂತ ಒಂದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ ಮಕ್ಕಳೇ. Bundle of talent, bundle of talent and money power. ಆ ಕಾಲಕ್ಕೆ ಇಟ್ಕೊಂಡಿದ್ದದ್ದು ಬೇರೆ, ಓಡಾಡ್ತಿದ್ದದ್ದು ಕಾರ್ ಬೇರೆ, ಇದ್ದ ಒಂದು ಸ್ಥಾಯಿ ಬೇರೆ. ಎಲ್ಲಿಯ 4 ಲಕ್ಷ ರೂಪಾಯಿ, ಎಲ್ಲಿಯ 1,000 ರೂಪಾಯಿ, 2,000 ರೂಪಾಯಿ. ಭಗವಂತನ ಆಜ್ಞೆ ಮೇರು ಶೃಂಗವಾಗಿ ನಿಲ್ಲಿಸ್ಬಿಡ್ತು. ಅಂದು ಇಂದು ಎಂದೆಂದಿಗೂ ಯಾವತ್ತಿಗೂ ನಾವು ನೆನೆಸ್ಕೊಳ್ತಕ್ಕಂಥದ್ದು ಅದು. ವಿಷ್ಣುದಾದ ಇರ್ಬೋದು, ರೆಬಲ್ ಸ್ಟಾರ್ ಇರ್ಬೋದು, ಸುನಿಲ್ ಗವಾಸ್ಕರ್ ಇರ್ಬೋದು, ತೆಂಡೂಲ್ಕರ್ ಇರ್ಬೋದು. ಯಾಕೆ ತೆಂಡೂಲ್ಕರ್ಗಿಂತ ಟ್ಯಾಲೆಂಟ್ ಇದ್ದವ್ರು ಇರ್ಲಿಲ್ವಾ? ಯಾಕೆ ವಿರಾಟ್ ಕೊಹ್ಲಿಗಿಂತ ಟ್ಯಾಲೆಂಟ್ ಇರೋರಿಲ್ವಾ? ಇವತ್ತು ನಾವು ರೋಹಿತ್ ಶರ್ಮನನ್ನ ಏನೇನೋ ಮಾತಾಡ್ತೇವೆ, ಓ ಹಿಟ್ ಮ್ಯಾನ್ ಅಂತೇವೆ. ಎಲ್ಲಿದ್ದ 10 ವರ್ಷದ ಹಿಂದ್ಗಡೆ ಯೋಚನೆ ಮಾಡಿ ನೋಡಿ, 10 ವರ್ಷದ ಹಿಂದ್ಗಡೆ ನೋಡಿ, ಆತ ಬಂದಾಗ ಹೇಗಿದ್ದ, ಮೊದಲ 10 ವರ್ಷ ಅವನ ಆಟ ನೋಡಿ, ಹುಡುಕಿ ನೋಡಿ, ನಂಬರ್ಸ್ ನೋಡಿ. ಅಲ್ಲಿ ಉಳ್ಕೊಳ್ಳೋಕೆ ಈ ಥರದೊಂದು ಕ್ಯಾಪ್ಟನ್ಶಿಪ್, ಈ ಥರದೊಂದು ಶಿಪ್ಪು, ಚಾಂಪಿಯನ್ಶಿಪ್ ಹೊಡೆಯೋದು, ಹಿಟ್ ಮ್ಯಾನ್ ಆಗೋದು. ನೆನಪಿಟ್ಟುಕೊಳ್ಳಿ, ಎಷ್ಟೇ ಟ್ಯಾಲೆಂಟ್ ಇದ್ರು ವಿನೋದ್ ಕಾಂಬ್ಳಿನ ತಗೊಳ್ಳಿ, ನಮ್ ಕರುಣ್ ನಾಯರ್ನ ತಗೊಳ್ಳಿ, ಇದ್ದಾರೆ, ಬಂಡಲ್ ಆಫ್ ಟ್ಯಾಲೆಂಟ್ ಇದೆ. ವಿನೇಶ್ ಫೋಗಟ್, ಆ ತಾಯಿ ಜೀವ ಒಲಿಂಪಿಕ್ಸ್ ಅಲ್ಲಿ ಡಿಸ್ಮಿಸ್ ಆಗೋಗುತ್ತೆ ವೆಯ್ಟ್ ವಿಚಾರದಲ್ಲಿ. ಕೊಡಬೇಕಾಗಿದ್ದು ಮೆಡಲೇ ಬರಲಿಲ್ಲ. ಫೈನಲ್ಗೆ ಹೋಗ್ಬೇಕಾದ ಮಗು ಅದು. ಬೆಳ್ಳಿ ಮಿನಿಮಮ್, ಬೆಳ್ಳಿ minimum. Bundle of talent, hard work, ವರ್ಷಗಟ್ಟಲೆ ತಪಸ್ಸು, ಏಕಾಗ್ರತೆ, ಪರಿಶ್ರಮ ಎಲ್ಲಿಂದ ತಗೊಂಡು ಹೋಗ್ಬಿಟ್ಟ ಮಕ್ಕಳೇ? ಹೇಳ್ತಾರೆ ಕೆಲವರು, ಅವನು ಚಾಯ್ ವಾಲ ಬನ್ ಗಯಾ ಕುಚ್, ಸಹಿಸಕ್ಕಾಗ್ತಿಲ್ಲ ಅವನಿಗೆ ನೋಡಿ. ಅದನ್ನೇ ಮಾಡೋದು ಮನುಷ್ಯ ಮಾಡುವ ಒಂದು ದೊಡ್ಡ ಅತಿ ದೊಡ್ಡ ಮೂರ್ಖತನ ಏನು ಗೊತ್ತಾ? ತಾನೇನು ಮಾಡ್ತಿದ್ದೀನಿ, ತನ್ನ ಯೋಗ್ಯತೆ ಏನೋ, ತಾನು ಏನ್ ಸಂಪಾದಿಸ್ಕೋಬೇಕು ಅನ್ನೋದು ನೋಡಲ್ಲ. ಪಕ್ಕದವನಿಗೆ ಹೆಸರು ಬಂದಿದೆ, ಪಕ್ಕದವನೇನೋ ಮಾಡ್ತಿದ್ದಾನೆ, ಅದನ್ನೇ ನೋಡ್ತಾ ಕೂತ್ಕೋತಾನೆ ವಿನ ತಾನು ಮಾಡಲ್ಲ. ಗಾಯಬ್ ಹಿಂಗಾಕ್ಬಿಡ್ತಾರೆ.
ಇದು ನಡೀತಕ್ಕಂಥ ಭಾವ. ಅದಕ್ಕೆ ನಾವು ನಿತ್ಯ ಪ್ರಾರ್ಥನೆ, ದೈವಾರಾಧನೆ ಏನಕ್ಕೆ ಮಾಡಬೇಕು ಅಂದರೆ ನೆನಪಿಟ್ಟುಕೊಳ್ಳಿ ಮಕ್ಕಳೇ, ದೈವವೇ ನಮಗೆ ಆ ಗುಲಗಂಜಿ ತೂಕದ ಅದೃಷ್ಟ ಕೊಡೋದು. ನನಗಂತೂ ಗುಲಗಂಜಿ ಅಲ್ಲ, ಸಮುದ್ರದಷ್ಟು ಕೊಟ್ಟಿದೆ ಆ ತಾಯಿ ಅದೃಷ್ಟ ದೇವತೆ. ನಾನು ಯಾರು, ನಾನೇನು, ನನಗೆ ಸದಾ ಗೊತ್ತಿದೆ, ಸದಾ ಗೊತ್ತಿದೆ. ಅದಕ್ಕೆ ಅಲ್ಲಿ ಒಪ್ಪಿಸ್ತಿರ್ತಾನೆ, ಯಾರಮ್ಮ ನಾನು, ಎಲ್ಲಿದ್ದೀನಮ್ಮ, ಈ ವಾಕ್ ಸುದ್ದಿ ಕೊಟ್ಟಿಯಮ್ಮ ಅನ್ನತಕ್ಕಂಥದ್ದು. ಇಷ್ಟು ಲಕ್ಷಾಂತರ ಜಾತಕಗಳನ್ನು ಪರಾಮರ್ಶೆ ಮಾಡೋ ಶಕ್ತಿ ಕೊಟ್ಟಿಯಮ್ಮ, ನನ್ನಲ್ಲ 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 ಇಂಥದ್ದೊಂದು ಅನ್ನತಕ್ಕಂಥದ್ದು. ಅದಷ್ಟಕ್ಕೂ ಕಾರಣ ದೇವರೇ, ಇನ್ನೊಬ್ಬರ ಹಿರಿಯರ ಆಶೀರ್ವಾದವೇ. ಯಾರೋ ಎಲ್ಲೋ ಹೇಳಿದಂಥ ಒಂದು ಆಶೀರ್ವಾದ ಕದಲಿಕೆ ಮಾಡಿಸುತ್ತದೆ. ಅದಕ್ಕೆ ನಿತ್ಯ ಪ್ರಾರ್ಥನೆ ಮಾಡಿ. ಇಷ್ಟು ಕಷ್ಟಪಟ್ಟು ನಿಮಗೆ ಸಿಗ್ತಿಲ್ಲ ಅಂದರೆ ಅಲ್ಲೆಲ್ಲೋ ದೈವಾನುಗ್ರಹ ಇಲ್ಲ. ಇಷ್ಟು ಕಷ್ಟಪಡ್ತಿದ್ದೀರಿ, ಇಷ್ಟು ದೊಡ್ಡದಾಗಿ ಸಂಸ್ಥೆ, ಕನಸು, ಇನ್ನೊಂದು, ದೈವದ ಅನುಗ್ರಹವಿಲ್ಲದೆ ನಡೆಯುವುದಿಲ್ಲ. ನೆನಪಿಟ್ಟುಕೊಳ್ಳಿ. ನಿಮ್ಮಲ್ಲಿ ಏನೇ ಇರ್ಬೋದು, ಎಷ್ಟೇ ದುಡ್ಡು ಸಾಲ ಮಾಡಿ ತಂದು ಹಾಕಿದ್ರು, ಎಂಥದ್ದೇ ಮಾಡಿದ್ರು, ನೀವೆಷ್ಟೇ ಅರಸೊತ್ತಿಗೆ ಅಧಿಕಾರ ಏನು ಬರಬೇಕು ಅಂದ್ರು ಅಂಥದ್ದೊಂದು. ಇವತ್ತು ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಿಲ್ಲದ ಯೋಗ್ಯತೆಯ ದೊಡ್ಡ ಬಹುದೊಡ್ಡ ನಾಯಕ. ಎಷ್ಟು ಬಾರಿ ಗೆದ್ದಿದ್ದಾರೆ ಮಕ್ಕಳೇ, ಎಷ್ಟು ಬಾರಿ. ಅವರ ಒಂದು ಯೋಗ್ಯತೆಯ ಬಗ್ಗೆ ಕೆಲವೊಂದು ವಿಚಾರಗಳು ನಮ್ಮ ಅಂಥದ್ದೊಂದು ಶಿಸ್ತು ನಮ್ಮ ಕೈಲಾಗೋಲ್ಲ. 50 ವರ್ಷಕ್ಕೂ ಮೇಲ್ಪಟ್ಟು ಒಂದು ಪಕ್ಷದಲ್ಲಿ ಒಂದು ಸ್ಥಾನ, ಒಂದು ಗತ್ತು, ತೂಕ ಎಲ್ಲೂ ಇರಬೇಕಿತ್ತು. ಅವರು ಪ್ರಧಾನಿ ಆಗೋ ಕ್ಯಾಂಡಿಡೇಟ್ ಕೂಡ ಅವರು, ಮುಖ್ಯಮಂತ್ರಿ, ಮಿನಿಮಮ್ ಮುಖ್ಯಮಂತ್ರಿ, ಮಿನಿಮಮ್ ಗವರ್ನರ್. ನೋಡಿ, ಮೂರೂ ಸಿಗ್ಲಿಲ್ಲ ಪುಣ್ಯಾತ್ಮನಿಗೆ. ಗುಲಗಂಜಿ ತೂಕದ ಅದೃಷ್ಟ ಅಂತ ಹೇಳೋದದೇ. ಅದಕ್ಕೆ ನಿತ್ಯ ನಾವು ಭಗವಂತನಲ್ಲಿ ಪ್ರಾರ್ಥನೆ. ಅಯ್ಯ ನೋಡಿ, ಅವ್ರು 50 ವರ್ಷ ಆದ್ರೂ ಬಿಟ್ಟು ಆ ಪಕ್ಷ ಬಿಟ್ಟು ಮಾತಾಡೋಲ್ಲ, ಮಾತಾಡೋಲ್ಲ. ಅದೇ ಸರ್ವಸ್ವ ಅಂತಾರೆ. ಕರ್ಣ, ಮಹಾಭಾರತದಲ್ಲಿ ಬರತಕ್ಕಂಥ ಕರ್ಣನ ಪಾತ್ರ. ಇದನ್ನೇ ಸಂಜಯ ಹೇಳೋದು ಧೃತರಾಷ್ಟ್ರನಿಗೆ. ಅವರಿದ್ದಾರೆ, ಇವರಿದ್ದಾರೆ, ಅದಿದ್ದಾರೆ, ಇದಿದ್ದಾರೆ ಅಂತೆಲ್ಲ ಹೇಳ್ತಿಲ್ಲ. ಗುಲಗಂಜಿ ತೂಕದ ಭಗವಂತನೇ ಅವರ ಜೊತೆಯಲ್ಲಿ ಸರ್ವೇಶ್ವರನಾಗಿ ನಿಂತಿರಬೇಕಾದರೆ ಗೆಲುವು ಕಟ್ಟಿಟ್ಟ ಬುತ್ತಿ ಪಾಂಡವರಿಗೇನೆ, ಪಾಂಡವರಿಗೇನೆ. ನಮ್ಮಲ್ಲಿ ಏನೇ ಶಕ್ತಿ ಇರ್ಬೋದು, ದುಡ್ಡಿರ್ಬೋದು, 11 ಲಕ್ಷ ಇವ್ರ ಹತ್ರ ಇದ್ದಿದ್ದು 7 ಲಕ್ಷ. 7 ದೊಡ್ಡದ, 11 ದೊಡ್ಡದ ಮಕ್ಕಳೇ. ಬಲಾಬಲಗಳನ್ನ ನೀವು ಹಾಕೊಳ್ಳಿ, ಇವ್ರ ಜೊತೆಲಿ ಯಾರ್ಯಾರಿದ್ರು. ಭೀಷ್ಮ ಪಿತಾಮಹ ಯಾರು ಅನ್ಕೊಂಡಿದ್ದೀರಾ? ಪರಶುರಾಮರಿಂದ ವಿದ್ಯೆ ಕಲಿತವರು. ದ್ರೋಣರು ಖುದ್ದು ತನ್ನ ಅಸ್ತ್ರವಿದ್ಯೆಯನ್ನೇ ದಾನ ಮಾಡಿಬಿಟ್ರು ಪರಶುರಾಮರು. ಕಟ್ಟ ಕಡೆಯದಾಗಿ ಅವ್ರ ಹತ್ರ ಇದ್ದಿದ್ದು ಅದೊಂದೇ. ದ್ರೋಣರು ಬಂದು ದಾನ ಕೇಳಿದಾಗ ನನ್ನ ಹತ್ರ ಇದೊಂದೇ ಇರೋದಪ್ಪ, ಎಲ್ಲ ಕೊಟ್ಟುಬಿಟ್ಟಿದ್ದೀನಿ ನಾನು, ಗೆದ್ದಂತ ಎಲ್ಲವನ್ನ ದಾನ ಮಾಡಿಬಿಟ್ಟಿದ್ದೇನೆ, ಆದ್ದರಿಂದ ಇದೊಂದು ಉಳ್ಕೊಂಡಿದೆ, ಅದನ್ನೇ ಕೊಟ್ಟು ಬಿಡಿ ಅಂತಾರೆ ದ್ರೋಣರು. ತಗೋ ಆ ಅಸ್ತ್ರವಿದ್ಯೆಯನ್ನ, ಅಸ್ತ್ರ ಶಸ್ತ್ರ ಬೇರೆ ಅಸ್ತ್ರ ಬೇರೆ, ವಾರುಣಾಸ್ತ್ರ, ಆಗ್ನೇಯಾಸ್ತ್ರ, ಬ್ರಹ್ಮಾಸ್ತ್ರ, ವರುಣಾಸ್ತ್ರ, ನಾಗಾಸ್ತ್ರ, ಸರ್ಪಾಸ್ತ್ರ, ಯಾವ ಅಸ್ತ್ರಗಳಿಲ್ಲ ಅವ್ರಿಗೆ ಗೊತ್ತಿಲ್ಲದ್ದ. ಖುದ್ದು ಶಿವನೇ ಬಂದು ಪರಶುರಾಮರಿಗೆ ಆ ಮಹಾಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಯೋಚನೆ ಮಾಡಿ ನೋಡಿ. ಅದರ ಜೊತೆಯಲ್ಲಿ ಇನ್ನೊಂದು ನೋಡಿ ವಿಚಿತ್ರ, ಭೀಷ್ಮ ದ್ರೋಣರ್ ಕರ್ಣ ಕೂಡ ಪರಶುರಾಮರ ಹತ್ರನೇ ವಿದ್ಯೆ ಕಲಿಯೋದು. ಭಾರ್ಗವಾಸ್ತ್ರವನ್ನ, ವಿಜಯ ಅನ್ನತಕ್ಕಂಥ ಒಂದು ಧನಸ್ಸನ್ನ, ಭಾರ್ಗವಾಸ್ತ್ರವನ್ನ ಅವರಿಂದ ವರ ಪಡೆದಂಥವನು. ಏನು ಮಾತಾಡ್ತೀರಿ ಮಕ್ಕಳೇ? ಯೋಗ್ಯತೆಯ ವಿಚಾರದಲ್ಲಿ ತಗೊಂಡ್ರೆ ಒಬ್ಬರ ಮೇಲೆ ಒಬ್ಬರು ಬೆಟ್ಟಗಳು. ಆದರೆ ಧರ್ಮ ಅನ್ನೋದೇ ಅದೃಷ್ಟ. ನೀವೇನೋ ಧರ್ಮ ಮಾಡಿದಾನೆ, ಧರ್ಮ ಅವನು ಏನೋ ಒಂದು ಮಾಡಿರೋದು ಮಾಡಿದಾನೆ ಕಣ, ಯಾವುದೋ ಮಾಡಿರ್ತೀವಿ ನಾವು ಪೂರ್ವ ಜನ್ಮದಲ್ಲೋ, ಇಲ್ಲ ನಮ್ಮ ಹಿರಿಯರು ಮಾಡ್ಕೊಂಡಿರೋದು ನಮಗೆ ಅಂತ ಹೇಳ್ಬಿಟ್ಟು ಗೋಲಗಂಜಿ ತೂಕದ ಆ ಒಂದು ಅದೃಷ್ಟ ಇಲ್ಲ ಅಂತ ಇಟ್ಕೊಳ್ಳಿ. ಕಟ್ಟ ಕಡೆದಾಗ ಯಾರಿಗೆದ್ರು ಇಷ್ಟೆಲ್ಲ ಇದ್ದು ನೆನಪಿಟ್ಟುಕೊಳ್ಳಿ, 9 ದಿನ ಯುದ್ಧವನ್ನ ಭೀಷ್ಮರೊಬ್ಬರೇ ನಿಭಾಯಿಸ್ತಾರೆ. 5 ದಿನ ಯುದ್ಧವನ್ನ ದ್ರೋಣಾಚಾರ್ಯರು, 3 ದಿನ ಯುದ್ಧವನ್ನ ಕರ್ಣ. ಲೆಕ್ಕ ಹಾಕೊಳ್ಳಿ, 17 ದಿನ ಕರ್ಣ ಬಿದ್ದಿದ್ದೆ ಬಿದ್ದೋಯ್ತು ಅಲ್ಲಿ. ಶಲ್ಯ ಸುಮ್ಮನೆ ಶಲ್ಯ ಸಾರಥ್ಯ ಅನ್ನೋದು ಅದು ಒಂದು ಉಪ್ಪಕ್ಕೆ ಸಪ್ಪೆ ಅನ್ನೋ ತರ ಹೇಳ್ಕೋಬೇಕಲ್ಲ ಅನ್ನತಕ್ಕಂಥ ರೀತಿಯಲ್ಲಿ. ಅಶ್ವತ್ಥಾಮನ ಯಾರು? ಅದನ್ನೇ ಸಂಜೆ ಹೇಳೋದು, ನಿನ್ನ ಹತ್ರ ಏನೇ ಇರ್ಬೋದು ದೊರೆ, ಏನಾದರೂ ಇರಬಹುದು ನಿನ್ನ ಬಳಿ, ಆ ಇದು ಈ ಇದು ಅನ್ನತಕ್ಕಂಥದ್ದು ನಿಲ್ಲೊಲ್ಲ, ಇದು ನಿಲ್ಲೊಲ್ಲ, ಧೂಳಿಪಟ ಆಗುತ್ತೆ, ಕೊಚ್ಕೊಂಡು ಹೊರಟೋಗ್ಬಿಡುತ್ತೆ ಅನ್ನತಕ್ಕಂಥದ್ದು. ಭಗವಂತನ ಅನುಗ್ರಹ, ಭಗವಂತನ ಅನುಗ್ರಹ, ಅವನಲ್ಲಿ ಶರಣಾಗತಿಯಾಗಿ ನಿತ್ಯ ಅದಕ್ಕೆ ಒಂದು ಧೂಪ ದೀಪ ಹಚ್ಚಿ, ಧೂಪ ದೀಪ ಹಚ್ಚಿ ಶರಣಾಗತಿಯಾಗಿ ಸ್ಮರಣಾತ್, ಭಗವಂತನನ್ನ ಸ್ಮರಣಾತ್ ಮಾಡಿ, ನೀನು ಕೊಡಪ್ಪ, ಅವನೇ ಕೊಡೋದು ಅದೃಷ್ಟ, ಇನ್ಯಾರೋ ಕೊಡಲ್ಲ.
ಬ್ಯಾಕ್ಗ್ರೌಂಡ್ ಬರ್ಬೋದು, ಇನ್ನೊಬ್ರು ದುಡ್ಡು ಕೊಡ್ಬೋದು, ಇನ್ನೊಬ್ರು ಸಹಾಯ ಮಾಡ್ಬೋದು, ನಿಲ್ಲಲ್ಲ ಮಕ್ಕಳ. ನಾನು ನೋಡಿದ್ದೇನೆ ಎಷ್ಟೋ ಲಕ್ಷಾಂತರ ಜಾತಕಗಳು ನೋಡಿರೋ ಅನುಭವದ ಮೇಲೆ ಹೇಳ್ತಿದ್ದೇನೆ. ಖುದ್ದು ನನ್ನ ಅನುಭವವನ್ನೇ ನಾನು ಎಲ್ಲಿ ನಿಂತಿದ್ದೇನೆ ಅನ್ನತಕ್ಕಂಥದ್ದನ್ನು ಆಗಾಗ ನಾನು ಅಂದುಕೊಂಡು ನಿಮ್ಮ ಮುಂದುಗಡೆ ಒಪ್ಪಿಸ್ತಿರತಕ್ಕಂಥದ್ದು. ಆದ್ರಿಂದ ನೀವು ಏನೇ ಗೆಲ್ಲಬೇಕಂದ್ರು, ಹೆಸರು ಪಡಿಬೇಕಂದ್ರು, ಸ್ಟಾರ್ ಆಗ್ಬೇಕಂದ್ರು, ಸೂಪರ್ ಸ್ಟಾರ್ ಆಗ್ಬೇಕಂದ್ರು, ದುಡ್ಡು ಹಿಂಗ್ ಮಾಡ್ಬೇಕು, ಟ್ರೇಡಿಂಗಲ್ಲಿ ಮಾಡ್ಬಿಡ್ತೀನಿ, what ever talent ಇಲ್ಲ. ಎಲ್ಲರೂ ವಾರೆನ್ ಬಫೆಟ್ ಏನು ಓದಿದ್ದಾರೆ ಅಂತ ಹೋಗಿ ನೋಡಿ. ಇದೆಲ್ಲ ಟ್ರೇಡಿಂಗ್ ಇಟ್ಕೊಂಡು ರಿಸರ್ಚ್ ಮಾಡ್ತಿರ್ತಾರ, ಈ ಟ್ರೇಡಿಂಗ್ ಅಲ್ಗೋರಿದಮ್ ಎಲ್ಲ ಮಾಡ್ತಾ? ಖಂಡಿತ ಇಲ್ಲ. ಕಡಿಮೆ ಕಡಿಮೆ ಅಂದ್ರು ಪ್ರಪಂಚದ 70% ಬೆಳ್ಳಿ, ಒಂದು 30% ಬಂಗಾರ, ಈ ಥರದ್ದೆಲ್ಲ ಕಂಟ್ರೋಲ್ ಸ್ಟೇಕ್ ಇಟ್ಕೊಂಡಿರ್ತಕ್ಕಂಥವ ಆತ ದೈತ್ಯ. 90 ವರ್ಷದ ಅಜ್ಜನ ಹತ್ರ ಆ ಥರ ದುಡ್ಡು ಬೀಳಲಿಕ್ಕೆ, ಹೆಸರು ಬರಲಿಕ್ಕೆ ಸಾಧ್ಯವಾ? ಇಲ್ಲವೇ ಇಲ್ಲ. There is a reason God gives. ಏನಾದರೂ ನಮಗೆ ಕೊಡಬೇಕಾದ್ರೂ ಅದಕ್ಕೊಂದು ಲೆಕ್ಕಗಳಿರುತ್ತೆ. ಯಾರು ಕೊಡಬೇಕು ಅಂತ ಆಯ್ಕೆ ಮಾಡಿ ಕೊಡ್ತಾನೆ, ಅಲ್ಲೊಂದು ಹಾಕ್ತಾನೆ ಆ ಡ್ರಾಪ್. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ದಯಮಾಡಿ ಹೇಳ್ತಾನೆ, ನಿತ್ಯ ಭಗವಂತನಿಗೆ, ಅಯ್ಯ ನನ್ನಲ್ಲಿ ಒಂದು ಯೋಗ್ಯತೆ ತುಂಬಿಸ್ದವ್ ನೀನು, ಆ ಯೋಗ್ಯತೆಯಿಂದ ನನಗೆ ನೀನು ನನಗೆ ಸ್ವಲ್ಪ ಯೋಗ ಕೊಡು, ಬದುಕು ನೆಮ್ಮದಿಯಾಗಿ ನಾನು ಅಂದ್ಕೊಂಡ ಕನಸುಗಳು ಒಂದಷ್ಟು ಬೊಗಸೆಯಷ್ಟಾದರೂ ಪೊಲೀಸ್ ದೊಡ್ಡ ಚೀಫ್ ಆಗ್ಬೇಕು, ಆಗ್ಲಿಲ್ಲ, ಅಟ್ಲೀಸ್ಟ್ ಒಂದು SI ಮಟ್ಟಕ್ಕಾದ್ರೂ ಕರ್ಕೊಂಡು ಹೋಗ್ಬಿಡ್ತಾನೆ ಭಗವಂತ. ಕಮಿಷನರ್ ಆಗ್ಬೇಕಾಸೆ ಎಲ್ರಿಗೂ ಇರುತ್ತೆ ಪೊಲೀಸ್ ಇಲಾಖೆನಲ್ಲಿ. CM ಆಗ್ಬೇಕು, DCM ಮಟ್ಟಕ್ಕಾದ್ರೂ ಕರ್ಕೊಂಡೋಗಿ ನಿಲ್ಲಿಸ್ತಾನೆ. ಭಗವಂತನ ಅನುಗ್ರಹವಿಲ್ಲದೆ ಏನೂ ನಡೆಯುವುದಿಲ್ಲ. ಇದು ನೆನಪಲ್ಲಿಟ್ಕೊಳ್ಳಿ, ಎಚ್ಚರಿಕೆ. ಮಾತೃದೇವೋ.